ಸಂಚಿಕೆ 26, ಭಾಗ 2. ಕಾಡಿನಲ್ಲಿ ಸಿಕ್ಕ ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡು ಜೀವಿಸಿರಲು ಅವರಿಗೆ ಸಾಧ್ಯವಾಗುವುದೇ? ರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ಅಯೋಧ್ಯೆಗೆ ಹಿಂತಿರುಗುವ ಸುದಿನವು ಎಂದು ಬರುವುದೋ? ಅಯೋಧ್ಯೆಯ ಜನಗಳು ಎಂದು ಅವರನ್ನು ಸ್ವಾಗತಿಸುವರು? ಇನ್ನು ನಾನು ಎಷ್ಟು ಪ್ರಲಾಪಿಸಿದರೇನು? ನಿಜವಾಗಿಯೂ ನಾನು ಪೂರ್ವ ಜನ್ಮದಲ್ಲಿ ತಾಯಿಯ ಹಾಲು ಕುಡಿಯಬೇಕೆಂದಿರುವ ಮಕ್ಕಳನ್ನು ತಾಯಿಯರಿಂದ ಬೇರ್ಪಡಿಸಿದ್ದೇನೆಂದು ತೋರುತ್ತದೆ. ಇಲ್ಲದಿದ್ದರೆ ಇಂತಹ ದಾರುಣವಾದ ಪುತ್ರ ಶೋಕವು ನನಗೆ ಬರುತ್ತಿರಲಿಲ್ಲ. ಕರುವನ್ನು ಕಳೆದುಕೊಂಡು ಪರಿತಪಿಸುವ ಹಸುವಿನಂತೆ ನನ್ನ ಸ್ಥಿತಿಯಾಗಿದೆ. ಪುತ್ರ ವಿಯೋಗ ಎಂಬ ಶೋಕವು ನನ್ನನ್ನು ದಹಿಸುತ್ತಿದೆ ಎಂದು ಪರಿತಪಿಸಿದಳು. ಹೀಗೆ ಪ್ರಲಾಪಿಸುತ್ತಿದ್ದ ಕೌಸಲ್ಯೆಯನ್ನು ಕುರಿತು ಧರ್ಮಜ್ಞಳಾದ ಸುಮಿತ್ರೆಯು ಹೇಳಿದಳು, ಅಮ್ಮ ಕೌಸಲ್ಯ, ನಿನ್ನ ಮಗನಾದ ಶ್ರೀರಾಮನು ಪುರುಷೋತ್ತಮನು, ಸಕಲ ಸದ್ಗುಣ ಪರಿಪೂರ್ಣನು. ಅವನ ವಿಚಾರದಲ್ಲಿ ನೀನು ಹೀಗೆ ದೈನ್ಯದಿಂದ ಅಳುವುದು ಸರಿಯಲ್ಲ. ನಿನ್ನ ಮಗನು ಮಹಾತ್ಮನಾದ ತನ್ನ ತಂದೆಯ ಸತ್ಯಸಂಧತೆಯನ್ನು ಕಾಪಾಡಲು ಕಾಡಿಗೆ ಹೋಗಿದ್ದಾನೆ. ಇದರಿಂದ ಅವನಿಗೆ ಪರಲೋಕದಲ್ಲಿಯೂ ಮಹಾಫಲ ಉಂಟು. ನಿಷ್ಕಲ್ಮಶನಾದ ಲಕ್ಷ್ಮಣನು ಶ್ರೀರಾಮನನ್ನು ತಂದೆ ಎಂದು ಭಾವಿಸಿ ಅವನಿಗೆ ಶುಶ್ರೂಷೆ ಮಾಡುತ್ತಾನೆ. ಆದ್ದರಿಂದ ಲಕ್ಷ್ಮಣನಿಗೂ ಶ್ರೇಯಸ್ಸಾಗುತ್ತದೆ. ಸೀತೆಯು ಯಾವಾಗಲೂ ಸುಖವನ್ನೇ ಅನುಭವಿಸಲು ಅರ್ಹಳಾಗಿದ್ದರೂ ವನವಾಸದ ಕಷ್ಟಗಳನ್ನು ಬಲ್ಲಳು. ಅವಳು ಪತಿವ್ರತ ಧರ್ಮವನ್ನು ಅನುಸರಿಸಿ ಶ್ರೀರಾಮನೊಡನೆ ಕಾಡಿಗೆ ಹೋಗಿದ್ದಾಳೆ. ಪಿತೃವಾಕ್ಯ ಪರಿಪಾಲನೆಯನ್ನು ಎತ್ತಿಕಟ್ಟಿರುವ ಶ್ರೀರಾಮನಿಗೆ ಶ್ರೇಯಸ್ಸು ನಿಜವಾಗಿಯೂ ಉಂಟಾಗುವುದು. ಉತ್ತಮ ಮಹಿಮೆಯುಳ್ಳ ಶ್ರೀರಾಮನ ಶರೀರವನ್ನು ಸೂರ್ಯನು ತನ್ನ ಕಿರಣಗಳಿಂದ ಪರಿತಾಪಪಡಿಸುವುದಿಲ್ಲ. ವಾಯುವು ಅವನ ಮೈಗೆ ಹಿತಕರವಾದ ಗಾಳಿಯನ್ನು ಬೀಸುತ್ತಾನೆ. ತಂದೆ ತಾಯಿಗಳು ಪ್ರೀತಿಯಿಂದ ಮಕ್ಕಳನ್ನು ಅಪ್ಪಿಕೊಳ್ಳುವಂತೆ ಚಂದ್ರನೂ ಕೂಡ ಶೀತಳವಾದ ತನ್ನ ಕಿರಣಗಳಿಂದ ರಾತ್ರಿಯ ವೇಳೆ ಮಲಗಿರುವ ಶ್ರೀರಾಮನನ್ನು ಆಲಂಗಿಸಿ ಸಂತೋಷಪಡಿಸುವನು. ಬ್ರಹ್ಮನಿಂದ ಶಸ್ತ್ರಾಸ್ತ್ರಗಳನ್ನು ಪಡೆದಿರುವ ಶ್ರೀರಾಮನಿಗೆ ಅರಣ್ಯದಲ್ಲಿ ಯಾವ ತಡೆಯೂ ಇರುವುದಿಲ್ಲ. ಆತನು ತನ್ನ ಬಾಹುಬಲದಿಂದಲೇ ತನ್ನನ್ನು ರಕ್ಷಿಸಿಕೊಳ್ಳಬಲ್ಲನು. ಅವನು ಕಾಡಿನಲ್ಲಿದ್ದರೂ ಅರಮನೆಯಲ್ಲಿರುವಂತೆ ಇರುವನು. ಮುಂದೆ ವನವಾಸ ಮುಗಿಸಿ ರಾಜ್ಯವನ್ನೂ ಪಡೆದುಕೊಳ್ಳುತ್ತಾನೆ. ನಿನ್ನ ಮಗನು ಸೂರ್ಯನಿಗೆ ಸೂರ್ಯನಾಗಿ ಅಗ್ನಿಗೆ ಅಗ್ನಿಯಾಗಿದ್ದಾನೆ. ಅವನಲ್ಲಿ ಯಾವ ಅವಗುಣವೂ ಇಲ್ಲ. ಶ್ರೀರಾಮನು ಭೂದೇವಿ, ಸೀತಾದೇವಿ, ಶ್ರೀದೇವಿಯರಿಂದ ಕೂಡಿದವನಾಗಿ ಅಯೋಧ್ಯೆಗೆ ಮರಳಿ ಬಂದು ಈ ಮೂವರೊಡನೆ ರಾಜ್ಯ ಸಿಂಹಾಸನವನ್ನು ಏರಿ ಪಟ್ಟಾಭಿಷಿಕ್ತನಾಗುತ್ತಾನೆ. ಶ್ರೀರಾಮನು ಅರಣ್ಯಕ್ಕೆ ಹೊರಟಾಗ ರಾಜ್ಯಲಕ್ಷ್ಮಿಯು ಸೀತೆಯ ರೂಪದಲ್ಲಿ ಶ್ರೀರಾಮನನ್ನು ಅನುಸರಿಸಿ ಹೋಗಿರುತ್ತಾಳೆ. ಧನುರ್ಧಾರಿಗಳಲ್ಲಿ ಶ್ರೇಷ್ಠನಾದ ಲಕ್ಷ್ಮಣನು ಶ್ರೀರಾಮನ ಮುಂದೆ ನಡೆದು ಹೋಗಿರುವುದರಿಂದ ಅವನಿಗೆ ಯಾವುದು ತಾನೇ ದುರ್ಲಭವಾಗುವುದು?
ಚಂದ್ರನಂತೆ ಕಣ್ಣುಗಳುಳ್ಳ ನಿನ್ನ ಮಗನನ್ನು ನೀನು ಪುನಃ ಕಾಣುತ್ತೀಯೆ. ನೀನು ಎಲ್ಲ ಜನರನ್ನು ಸಂತೈಸಬೇಕಾಗಿರುವಾಗ ನೀನೇ ಶೋಕ ಪಡುವುದು ಸರಿಯಲ್ಲ. ನಿನ್ನ ಮಗನು ವಾಪಸ್ಸು ಬಂದು ನಿನ್ನ ಪಾದ ಸೇವೆಯನ್ನು ಮಾಡುತ್ತಾನೆ. ಆಗ ನೀನು ಆನಂದ ಬಾಷ್ಪವನ್ನು ಸುರಿಸುವೆ ಎಂದು ಸಮಾಧಾನಪಡಿಸಿದಳು. ಮಹಾತ್ಮನಾದ ಶ್ರೀರಾಮನು ಅಯೋಧ್ಯೆಯನ್ನು ಬಿಟ್ಟು ಅರಣ್ಯಕ್ಕೆ ಪ್ರಯಾಣ ಮಾಡುತ್ತಿದ್ದಾಗ ಅವನಲ್ಲಿ ಅನುರಾಗವುಳ್ಳ ಅನೇಕ ಪ್ರಜೆಗಳು ಬಹಳ ದೂರದವರೆಗೆ ಶ್ರೀರಾಮನನ್ನು ಹಿಂಬಾಲಿಸಿಕೊಂಡೇ ಹೋಗುತ್ತಿದ್ದರು. ಹೀಗೆ ರಥದ ಹಿಂದೆ ಹೋಗುತ್ತಿದ್ದ ಪ್ರಜೆಗಳಿಗೆ ಶ್ರೀರಾಮನು ಪೂರ್ಣಚಂದ್ರನಂತೆ ಅತ್ಯಂತ ಪ್ರಿಯನಾಗಿದ್ದನು. ಶ್ರೀರಾಮನು ತನ್ನ ಹಿಂದೆ ಬರುತ್ತಿದ್ದ ಪ್ರಜೆಗಳನ್ನು ಪ್ರೀತಿಯಿಂದ ನೋಡುತ್ತಾ ಅವರನ್ನು ಕುರಿತು ಹೇಳಿದನು, ಅಯೋಧ್ಯ ಪ್ರಜೆಗಳೇ, ಇನ್ನು ಮೇಲೆ ನೀವು ನನ್ನಲ್ಲಿ ತೋರಿಸುತ್ತಿರುವ ಪ್ರೀತಿಯನ್ನು ಭರತನಲ್ಲಿ ತೋರಿಸಬೇಕು. ಆಗ ನನಗೆ ಸಂತೋಷವಾಗುತ್ತದೆ. ಕೈಕೇಯಿಯ ಮಗನಾದ ಭರತನು ನಿಮಗೆ ಪ್ರಿಯವೂ ಹಿತವೂ ಆದ ಕಾರ್ಯವನ್ನೇ ಮಾಡುತ್ತಾನೆ. ಅವನು ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದರೂ ಮೃದು ಸ್ವಭಾವದವನು, ಜ್ಞಾನವೃದ್ಧನು. ಅವನು ನಿಮಗೆ ಅನುರೂಪನಾದ ರಾಜನಾಗಿದ್ದು ನಿಮ್ಮ ಭಯವನ್ನೆಲ್ಲ ಹೋಗಲಾಡಿಸುತ್ತಾನೆ. ನಾವೆಲ್ಲರೂ ರಾಜನಾದ ದಶರಥನ ಮಾತಿನಂತೆ ನಡೆಯಬೇಕಾಗಿದೆ ಎಂದನು. ಶ್ರೀರಾಮನು ಈ ರೀತಿ ಹೇಳಿದರೂ ಪ್ರಜೆಗಳು ಶ್ರೀರಾಮನೇ ತಮಗೆ ರಾಜನಾಗಬೇಕೆಂದು ಹಂಬಲಿಸಿದರು. ಆ ಜನಗಳ ಸಮೂಹದಲ್ಲಿ ಇದ್ದ ಜ್ಞಾನವೃದ್ಧರು ವಯೋವೃದ್ಧರೂ ಆಗಿದ್ದ ಬ್ರಾಹ್ಮಣರು ದೂರದಲ್ಲಿ ನಿಂತು ಹೇಳಿದರು, ಶ್ರೀರಾಮನ ರಥವನ್ನು ಅರಣ್ಯದ ಕಡೆಗೆ ಎಳೆಯುತ್ತಿರುವ ಕುದುರೆಗಳೇ, ನೀವು ಈಗಲೇ ಅಯೋಧ್ಯೆಯ ಕಡೆಗೆ ತಿರುಗಿರಿ. ಶ್ರೀರಾಮಚಂದ್ರನಿಗೆ ಹಿತವಾದುದನ್ನು ಮಾಡಿರಿ. ಕುದುರೆಗಳಿಗೆ ಮಿಕ್ಕ ಎಲ್ಲ ಪ್ರಾಣಿಗಳಿಗಿಂತ ವಿಶೇಷವಾದ ಶಬ್ದಗ್ರಹಣ ಶಕ್ತಿ ಇರುವುದೆಂದು ಕೇಳಿದ್ದೇವೆ. ಆದ್ದರಿಂದ ನಮ್ಮ ಯಾಚನೆಯನ್ನು ಕೇಳಿ ಹಿಂತಿರುಗಿರಿ. ಶ್ರೀರಾಮನನ್ನು ನೀವು ಪಟ್ಟಣಕ್ಕೆ ಕರೆತರಬೇಕು ಎಂದರು. ವೃದ್ಧ ಬ್ರಾಹ್ಮಣರ ಮಾತುಗಳನ್ನು ಕೇಳಿ ಶ್ರೀರಾಮನು ರಥವನ್ನು ನಿಲ್ಲಿಸಲು ಹೇಳಿ ಕೆಳಗೆ ಇಳಿದನು. ಸೀತಾ ಲಕ್ಷ್ಮಣರೊಡನೆ ಕಾಲು ನಡಿಗೆಯಲ್ಲೇ ಮುಂದೆ ನಡೆದು ಹೋಗುತ್ತಿದ್ದನು. ಆಗ ಅವರುಗಳು ಸಂತಾಪದಿಂದ ಹೇಳಿದರು, ನಿನ್ನ ಹಿತೈಷಿಯಾದ ಬ್ರಾಹ್ಮಣ ಸಮೂಹವೇ ನಿನ್ನನ್ನು ಹಿಂಬಾಲಿಸುತ್ತಿದೆ. ಅವರ ಅಗ್ನಿಹೋತ್ರಗಳು ನಿನ್ನನ್ನು ಹಿಂಬಾಲಿಸುತ್ತಿವೆ. ವೇದ ಮಂತ್ರಗಳಲ್ಲಿಯೇ ಪ್ರವರ್ತಿಸುತ್ತಿದ್ದ ನಮ್ಮ ಬುದ್ಧಿಯು ನಿನ್ನನ್ನು ಅನುಸರಿಸುತ್ತಿವೆ. ನಮ್ಮ ಐಶ್ವರ್ಯ ಧನವಾದ ವೇದವು ನಮಗೆ ಹೃದ್ಗತವಾಗಿದೆ. ನಮ್ಮ ಭಾರ್ಯೆಯರು ತಮ್ಮ ಸಚ್ಚಾರಿತ್ರ್ಯದಿಂದ ತಮ್ಮನ್ನು ರಕ್ಷಿಸಿಕೊಳ್ಳುತ್ತಾರೆ, ಮನೆಯಲ್ಲಿರುತ್ತಾರೆ. ನೀನು ಅಯೋಧ್ಯೆಗೆ ಹಿಂತಿರುಗು. ನಿನ್ನ ಪ್ರಜೆಗಳ ಪ್ರಾರ್ಥನೆಯನ್ನು ನಡೆಸಿಕೊಡುವುದು ನಿನಗೆ ಉಚಿತವಾಗಿದೆ. ಹೀಗೆ ಬ್ರಾಹ್ಮಣರೆಲ್ಲರೂ ಪ್ರಾರ್ಥಿಸುತ್ತಿರುವಾಗಲೇ ತಮಸಾ ನದಿಯು ಕಂಡಿತು. ಸುಮಂತ್ರನು ರಥವನ್ನು ನಿಲ್ಲಿಸಿ ಬಳಲಿದ್ದ ಕುದುರೆಗಳನ್ನು ರಥದಿಂದ ಬಿಚ್ಚಿ ನೀರನ್ನು ಕುಡಿಸಿ ಅವುಗಳಿಗೆ ಸ್ನಾನ ಮಾಡಿಸಿ ಮೇಯಲು ನದಿ ತೀರದಲ್ಲಿ ಬಿಟ್ಟನು.
ರಮಣೀಯವಾದ ತಮಸಾ ನದಿಯನ್ನು ಸೇರಿದ ಮೇಲೆ ಶ್ರೀರಾಮನು ಹೇಳಿದನು, ಲಕ್ಷ್ಮಣ, ಇದು ನಮ್ಮ ವನವಾಸದ ಮೊದಲ ರಾತ್ರಿ. ನಿರ್ಜನವಾದ ಈ ಅರಣ್ಯವನ್ನು ನೋಡು. ಸಂಚಾರಕ್ಕಾಗಿ ಹೊರಗೆ ಹೋಗಿದ್ದ ಮೃಗ ಪಕ್ಷಿಗಳೆಲ್ಲವೂ ತಮ್ಮ ತಮ್ಮ ಗೂಡುಗಳಿಗೆ ಸೇರುತ್ತಿವೆ. ಅಯೋಧ್ಯೆಯಲ್ಲಿ ಪ್ರಜೆಗಳೆಲ್ಲರೂ ನಮ್ಮ ಅರಣ್ಯ ಯಾತ್ರೆಯಿಂದಾಗಿ ದುಃಖಗೊಂಡಿರುತ್ತಾರೆ. ನನಗೂ ತಂದೆ ತಾಯಿಗಳನ್ನು ನೆನೆದು ದುಃಖವಾಗುತ್ತಿದೆ. ಆದರೆ ಧರ್ಮಾತ್ಮ ಭರತನು ತಂದೆ ತಾಯಿಯರನ್ನು ನೋಡಿಕೊಳ್ಳುತ್ತಾನೆ. ನೀನು ನನ್ನ ಸಹಾಯಕನಾಗಿ ಬಂದದ್ದು ಒಳ್ಳೆಯದೇ ಆಯಿತು. ನೀನು ಬಾರದಿದ್ದರೆ ಸೀತೆಯನ್ನು ರಕ್ಷಿಸಲು ನಾನು ಬೇರೆಯವರನ್ನು ಕೋರಬೇಕಾಗಿತ್ತು. ಲಕ್ಷ್ಮಣ, ನಾನು ಈ ರಾತ್ರಿ ಉಪವಾಸ ಮಾಡಬೇಕೆಂದಿದ್ದೇನೆ. ಪುಣ್ಯಕ್ಷೇತ್ರವಾದ ಈ ಸ್ಥಳದಲ್ಲಿ ಇಂದು ರಾತ್ರಿ ನಾವು ನೀರನ್ನು ಮಾತ್ರ ಕುಡಿದು ವಿಶ್ರಮಿಸೋಣ ಎಂದು ಹೇಳಿ ಕುದುರೆಗಳ ವಿಷಯದಲ್ಲಿ ಜಾಗರೂಕನಾಗಿರುವಂತೆ ಸುಮಂತ್ರನಿಗೆ ಹೇಳಿದನು. ಒಡನೆಯೇ ಸುಮಂತ್ರನು ಕುದುರೆಗಳನ್ನು ಒಂದು ಕಡೆ ಕಟ್ಟಿ ಸೂರ್ಯನು ಮುಳುಗಿದ ಮೇಲೆ ಮಂಗಳಕರವಾದ ಸಂಧ್ಯೋಪಾಸನೆ ಮಾಡಿದನು. ನಂತರ ಲಕ್ಷ್ಮಣನೊಡಗೂಡಿ ಶ್ರೀರಾಮನಿಗೆ ಮಲಗಲು ಹಾಸಿಗೆಯನ್ನು ಸಿದ್ಧಪಡಿಸಿದನು. ನದಿಯ ತೀರದಲ್ಲಿ ಮರದ ಚಿಗುರೆಲೆಗಳಿಂದ ನಿರ್ಮಿಸಿದ್ದ ಆ ಹಾಸಿಗೆಯಲ್ಲಿ ಶ್ರೀರಾಮನು ಸೀತಾದೇವಿಯೊಡನೆ ಪವಡಿಸಿದನು. ಸೀತಾರಾಮನು ನಿದ್ರಿಸಿದ ಮೇಲೆ ಲಕ್ಷ್ಮಣನು ಸುಮಂತ್ರನೊಡನೆ ಶ್ರೀರಾಮನ ಸದ್ಗುಣಗಳನ್ನು ಕೊಂಡಾಡುತ್ತಿರುವಂತೆಯೇ ಸೂರ್ಯನು ಉದಯಿಸುತ್ತಿದ್ದನು. ಶ್ರೀರಾಮನು ಬೆಳಗಿನ ಜಾವ ಎದ್ದು ತನ್ನ ಸುತ್ತಲೂ ಇದ್ದ ಪ್ರಜೆಗಳನ್ನೂ ನೋಡಿ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ಪ್ರೀತಿಯಿಂದ ನಮ್ಮನ್ನು ಅನುಸರಿಸಿ ಬಂದಿರುವ ಈ ಪ್ರಜೆಗಳು ನಮ್ಮನ್ನು ಹಿಂತಿರುಗಿಸಲು ಬಹಳ ಪ್ರಯತ್ನ ಪಡುತ್ತಿದ್ದಾರೆ. ಆದ್ದರಿಂದ ಇವರು ಮಲಗಿರುವಾಗಲೇ ನಾವು ರಥವನ್ನೇರಿ ಮುಂದೆ ಪ್ರಯಾಣ ಮಾಡೋಣ. ರಾಜಕುಮಾರನು ಪಟ್ಟಣಿಗರನ್ನು ದುಃಖದಿಂದ ಪಾರು ಮಾಡಬೇಕು. ತನ್ನ ದುಃಖವನ್ನು ಪ್ರಜೆಗಳಿಗೆ ಹಂಚಬಾರದು ಎಂದನು. ಲಕ್ಷ್ಮಣನು ಇದಕ್ಕೆ ಸಮ್ಮತಿಸಿದನು. ಅದರಂತೆ ಸೀತಾ ಲಕ್ಷ್ಮಣರೊಡನೆ ಶ್ರೀರಾಮನು ರಥದಲ್ಲಿ ಕುಳಿತು ತಮಸಾ ನದಿಯನ್ನು ದಾಟಿದನು. ಅಲ್ಲಿ ಶ್ರೀರಾಮನು ರಥದಿಂದ ಇಳಿದು ಅಲ್ಲೇ ಇದ್ದ ದೊಡ್ಡ ದಾರಿಯನ್ನು ಸೇರಿದನು. ಸಾರಥಿಯನ್ನು ಕುರಿತು ರಥವನ್ನು ಸ್ವಲ್ಪ ದೂರ ಉತ್ತರಾಭಿಮುಖವಾಗಿ ಪ್ರಯಾಣ ಮಾಡಿ ನಂತರ ಹಿಂದಕ್ಕೆ ತಿರುಗಿಸಿಕೊಂಡು ಬರುವಂತೆ ಹೇಳಿದನು. ಸೂತನು ಶ್ರೀರಾಮನ ಮಾತಿನಂತೆಯೇ ನಾನಾ ದಿಕ್ಕುಗಳಲ್ಲಿ ಅಸ್ತವ್ಯಸ್ತವಾಗಿ ರಥವನ್ನು ತಿರುಗಾಡಿಸಿ ಶ್ರೀರಾಮನಿದ್ದಲ್ಲಿಗೆ ಬಂದು ಸೇರಿದನು. ನಂತರ ಸೀತಾರಾಮ ಲಕ್ಷ್ಮಣರು ರಥವನ್ನು ಏರಲು ಸುಮಂತ್ರನು ಕಾಡಿಗೆ ಅಭಿಮುಖವಾಗಿ ಪ್ರಯಾಣ ಬೆಳೆಸಿದನು.